Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿ ಗೆಳತಿ ರಾಜೇಶ್ವರಿ. I hope ನೀವು ಕೂಡ ಅಷ್ಟೇ ಚೆನ್ನಾಗಿದ್ದೀರ ಅನ್ಕೋತಾ ಇದ್ದೀನಿ. ಎಸ್, ನಾವು ಕೂಡ ಅಷ್ಟೇ ಚೆನ್ನಾಗಿದ್ದೀವಿ. ಜೊತೆಗೆ ಈ ಶ್ರಾವಣ ಮಾಸ, ಈ ವರಮಹಾಲಕ್ಷ್ಮಿ ಹಬ್ಬ, ಈ ಶ್ರಾವಣ ಮಾಸ ಬಂತು ಅಂದರೆ ಹೆಣ್ಮಕ್ಳಿಗೆ ಆಲ್ಮೋಸ್ಟ್ ಒಂದು ಸಂಭ್ರಮದ ಹಬ್ಬ ಅನ್ಕೋಬೋದು. ಯಾಕಂದರೆ ಒನ್ ಮಂತ್ ಎಲ್ಲ ಕಲರ್ ಕಲರ್ ಸ್ಯಾರಿ ಹಾಕ್ಕೊಳ್ಳೋದಾಗಲಿ, ಎಷ್ಟೊಂದು ಒಂದು ಬೀರು ಒಳಗೆ ಹಾಕಿ ಅದನ್ನು ಪ್ಯಾಕ್ ಮಾಡಿಬಿಟ್ಟಿರ್ತೀವಿ ನಾವು ಬಟ್ಟೆಗಳನ್ನು. ಆಲ್ಮೋಸ್ಟ್ ಲೇಡೀಸ್ ಉಡೋದು ಅಂದರೆ ನಮ್ಮ ಒಂದು ಖುಷಿ ಅಂತ ಬಂದಾಗ ಈ ಒಂದು ಹೆಣ್ಮಕ್ಳ ಹಬ್ಬ ಬರಬೇಕು, ಪಂಚಮಿ ಹಬ್ಬ. ಈ ಶ್ರಾವಣ ಮಾಸ ಬಂತಂದರೆ ಮಂಗಳಗೌರಿ, ಶುಕ್ರಗೌರಿ ಅಂತ ಮನೆ ಮನೆಗೆಲ್ಲ ಅರ್ಶಿನ ಕುಂಕುಮಕ್ಕೆ ಹೋಗ್ತಾ ಇರ್ತೀವಿ. ಹಾಗಾಗಿ ಸ್ಟಾಕ್ ಆಗಿ ಇಟ್ಟಂಥ ಒಂದು ಒಳ್ಳೊಳ್ಳೆ ಕಲರ್ಫುಲ್ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಆಗಿರ್ತಕ್ಕಂಥ ಒಂದು ಒಳ್ಳೊಳ್ಳೆ ರೇಷ್ಮೆ ಸೀರೆಗಳನ್ನ ತಗೊಳ್ಳೋದು, ಅದ್ರದ್ದು ಮ್ಯಾಚಿಂಗ್ ಬಳೆನ ಹಾಕ್ಕೊಳ್ಳೋದು, ಹೇರಿಂಗ್ ಹಾಕ್ಕೊಳ್ಳೋದ್ರಲ್ಲಿ ತುಂಬಾ ಹೆಣ್ಮಕ್ಳಿಗಂತೂ ಜಾಸ್ತಿನೇ ಖುಷಿ. ಜೊತೆಗೆ ಒಂದು ಸೆಲ್ಫಿ ತಗೊಳ್ಳೋದು, ಒಂದು ವಿಡಿಯೋ ಮಾಡೋದು ಅಂದರೆ ಓಕೆ. ಅದರ ಜೊತೆಗೆ ಇವತ್ತು ನಾನು ಒಂದು ಬೆಸ್ಟ್ ವಿಡಿಯೋನ ತೊಗೊಂಡು ಬಂದಿದ್ದೇನೆ ಸ್ನೇಹಿತರೆ. ಖಂಡಿತವಾಗ್ಲೂ ನಿಮ್ಗೆ ಇದು ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಬರೀ ಸಂಭ್ರಮದ ಜೊತೆಗೆ ನಮ್ಮ ಒಂದು ಆರೋಗ್ಯದ ಕಡೆ ನಾವು ಲಕ್ಷ್ಯ ಕೊಡಬೇಕಾಗತ್ತೆ. ಸಂಭ್ರಮ ಮುಖ್ಯ, ಜೊತೆಗೆ ನಮ್ಮ ಆರೋಗ್ಯ ನಾವಿದ್ದರೆ ತಾನೇ, ನಾವು ಆರೋಗ್ಯವಾಗಿದ್ದರೆ ಮನೆ ಸಂಭ್ರಮ, ನಾವು ಸಂಭ್ರಮ ಆಗಿರೋಕ್ಕೆ ಸಾಧ್ಯ. ಅದ್ರ ಜೊತೆಗೆ ಮಾರ್ಕೆಟಿಗೆ ಹೋದ್ರೆ ಸಾಕು, ಈ ಒಂದು ಸೀಸನ್ ಏನು ಬರುತ್ತಲ್ಲ ಸ್ನೇಹಿತರೆ, ಹಣ್ಣುಗಳದ ಸೀಸನ್ನು. ಆ್ಯಪಲ್ ಆಗಿರ್ಬೋದು, ದಾಳಿಂಬೆ ಹಣ್ಣು, ವಿವಿಧ ಥರ ಥರದ ಒಂದು ಸೀಸನ್ನಿಗೆ ಥರ ಥರದ ಒಂದು ಹಣ್ಣುಗಳು ಬರ್ತಾವೆ. ಬೇಸಿಗೆ ಬಂದರೆ ದ್ರಾಕ್ಷಿ ಹಣ್ಣು, ನೇರಳೆ ಹಣ್ಣು, ಈ ಥರದ ಸೀಬೆಕಾಯಿ ಅಂದರೆ ಪೇರುಕಾಯಿ ಥರ ಪಪ್ಪಾಯ ಹಣ್ಣು ಈಗಂತೂ ಸಾಕಷ್ಟು. ಅದ್ರ ಜೊತೆಗೆ ನಾನಿವತ್ತು ದಾಳಿಂಬೆ ಹಣ್ಣನ್ನ ಯಾವ ಯಾವ ಸೀಸನ್ನಿಗೆ ಬರುತ್ತಲ್ವ ಸ್ನೇಹಿತರೆ, ಆಯಾ ಸೀಸನ್ನಿಗೆ ನೀವು ಮನೇಲಿ ಮಕ್ಕಳಿಗೆ ಕೊಡಿ, ಮನೆಯಲ್ಲಿ ಹಿರಿಯರಿದ್ದರೆ ಅವರಿಗೆ ಕೊಡಿ, ಜೊತೆಗೆ ನೀವು ಮೊದಲ ಮನೆಯಲ್ಲಿರ್ತಕ್ಕಂಥ ಮಹಿಳೆಯರು ಕೂಡ ತಿನ್ನಿ. ಯಾಕಂದರೆ ನಾವು ಮಾಡೋದು ತಪ್ಪೇ ಅದು, ತಾಯಂದ್ರ ತಪ್ಪು ಅಂದರೆ ದೊಡ್ಡ ತಪ್ಪು. ಚೆನ್ನಾಗಿ ಕುಂತು ಪೇಷನ್ಸಿಂದ ಮಕ್ಕಳಿಗೆಲ್ಲ ಮಾಡಿಕೊಡ್ತೀವಿ, ಜ್ಯೂಸ್ ಮಾಡಿಕೊಡ್ತೀವಿ, ಹಣ್ಣು ಕಟ್ ಮಾಡಿಕೊಡ್ತೀವಿ, ಬಟ್ ನಾವು ಮಾತ್ರ ನಿರ್ಲಕ್ಷ್ಯ. ಎಲ್ಲಿ ಮಕ್ಕಳಿಗೆ ಕಡಿಮೆ ಬೀಳುತ್ತೇನೋ, ಒಂದು ಎರಡು ಕಾಳಾದರೂ ಮಕ್ಕಳಿಗೆ ಇನ್ನೂ ಹೆಚ್ಚು ಕೊಡಬೇಕು ಹೊರತು ಕಮ್ಮಿ ಮಾತ್ರ ಕೊಡೋದಕ್ಕೆ ಯಾವ ತಾಯಿ ಮನಸ್ಸು ಒಪ್ಪೋದಿಲ್ಲಲ್ವ. ನಾನು ಸೇಮ್ ನಿಮ್ಮ ಥರನೇ ಮೆಂಟ್ಯಾಲಿಟಿ ಅದೇ ಥರನೇ ಇರುತ್ತೆ ಆಲ್ಮೋಸ್ಟ್ ಮಹಿಳೆಯರದು. ಅದು ಒಂದು ಎರಡು ಹಣ್ಣು ಕಟ್ ಮಾಡ್ತಾ ಇರ್ತೀವಲ್ವ, ಇನ್ನೊಂದು ಹಣ್ಣು ಮಾರ್ಕೆಟಿಂದ ತರೋರು ನಾವು ಇನ್ನೊಂದು ಹಣ್ಣು ತೊಗೊಂಡು ನಮಗೋಸ್ಕರ ನಮ್ಮದು ಒಂದು ಸೆಲ್ಫ್ ಲವ್ನ ಅಂತ ಹೇಳ್ತಾರಲ್ಲ, ನಮ್ಮನ್ನು ನಾವು ಪ್ರೀತಿ ಮಾಡ್ಕೊಳ್ಳೋದು ಕಲಿಬೇಕು. ನಮಗೋಸ್ಕರ ಒಂದಿಷ್ಟು ಹಣ್ಣುಗಳನ್ನ ತಿನ್ನಬೇಕು ಸ್ನೇಹಿತರೆ. ನಾನು ಇತ್ತಿತ್ತಲಾಗಿ ಕೆಲವೊಂದಿಷ್ಟು ನೋವು, ಹಾಸ್ಪಿಟ್ಲು ಎಲ್ಲ ಅಲೆದಾಡಿದ ಮೇಲೆ ಎಸ್ ನಾನು ಹಣ್ಣು ತಿನ್ನಬೇಕು ಅನ್ನೋ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ದಾಳಿಂಬೆ ಹಣ್ಣನ್ನು ಕಟ್ ಮಾಡ್ತಾಯಿದ್ದೆ. ಅದರದ್ದು ಒಂದು ವಿಟಮಿನ್, ಅದರದ್ದು ಒಂದು ಒಳ್ಳೆಯ ಗುಣ ಏನಿದೆಯಲ್ಲ ಸ್ನೇಹಿತರೆ, ಅದರದ್ದು ಸಾಕಷ್ಟು ಗುಣ, ಅದರಲ್ಲಿರ್ತಕ್ಕಂಥ ಒಂದು ಗುಣ ಕೆಲವೊಂದಿಷ್ಟು ಕಾಯಿಲೆಗಳನ್ನು ಅದು ನಮ್ಮಿಂದ, ನಮ್ಮ ದೇಹದಿಂದ ದೂರ ಇಡೋಕೆ ಒಂದು ಪ್ರಯತ್ನ ಮಾಡುತ್ತೆ. ಹಾಗಾಗಿ ಆಲ್ಮೋಸ್ಟ್ ಎಲ್ಲ ನನ್ನ ಒಂದು ವ್ಯೂವರ್ಸ್ ಏನಿದ್ದಾರಲ್ಲ, ತುಂಬಾ ಅವರು ಒಳ್ಳೆ ಟ್ಯಾಲೆಂಟ್ ಇರುವಂಥ ವ್ಯೂವರ್ಸ್ ಆಗಿರ್ತಾರೆ. ಯಾಕಂದರೆ ನನಗಿಂತ ಹೆಚ್ಚಾಗಿ ನಿಮ್ಮ ಕಡೆ ಜ್ಞಾನ ಇರುತ್ತೆ, ತಿಳುವಳಿಕೆ ಇರುತ್ತೆ. ಬಟ್ ಎಷ್ಟೇ ತಿಳುವಳಿಕೆ ಇದ್ದರೂ ಕೂಡ ಕೆಲವೊಂದೊಬ್ಬರ ವಿಡಿಯೋಗಳು ನೋಡಿದ ಮೇಲೆ, ಕೆಲವೊಂದೊಬ್ಬರ ಮಾತು ಕೇಳಿದ ಮೇಲೆ, ಅದು ಹಿತ್ತಲ ಗಿಡ ಮದ್ದಲ್ಲ ಅಂತ ಹೇಳ್ತೀವಿ ನೋಡಿ. ನಮಗೇನೇ ಗೊತ್ತಿದ್ರೂ ನಾವು ಅದ್ರ ಬಗ್ಗೆ ಅಷ್ಟು ಕೇರ್ ಮಾಡಲ್ಲ. ಅದು ಯಾರಿಂದಾದರೂ ಬಂದರೆ, ಈಗ ಶಂಖದಿಂದ ನೀರು ಬಂದರೆ ತೀರ್ಥ ಅಂತೀವಲ್ವ, ಅದೇ ರೀತಿ ಇನ್ಯಾರಿಂದನೋ ಅದ್ರ ಕೇಳ್ಕೊಂಡಾಗ ಓ ಹೌದಾ, ಹಾಗಿದ್ರೆ ನಾವು ಯೂಸ್ ಮಾಡಬೇಕು ಅಂತ ಅನಿಸುತ್ತೆ. ಹಾಗಾಗಿ ಆ ಒಂದು ಮೆಂಟಾಲಿಟಿ ಇರತಕ್ಕಂಥ ಒಬ್ಬ ವ್ಯೂವರ್ಸಿಗಾಗಿರ್ಬೋದು, ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂಥ ವ್ಯೂವರ್ಸಿಗಾಗಿರ್ಬೋದು, ಒಂದು ಒಳ್ಳೆಯ ವಿಷಯನ ಹೇಳೋಣ ಅಂತ ತೊಗೊಂಡು ಬಂದಿದ್ದೀನಿ. ಬನ್ನಿ ಹಾಗಾದರೆ ನೋಡ್ಕೊಂಡು ಬರೋಣ, ದಾಳಿಂಬೆ ಹಣ್ಣಲ್ಲಿ ಯಾವ ಥರದ ವಿಟಮಿನ್ಗಳಿದ್ದಾವೋ, ಅದು ಏನೆಲ್ಲ ಹೆಲ್ಪ್ ಮಾಡುತ್ತಾ ಅನ್ನೋ ನನಗೆ ಗೊತ್ತಿರುವ ಕೆಲವೊಂದಿಷ್ಟು ವಿಷಯಗಳ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದಕ್ಕಿಂತ ಹೆಚ್ಚಾಗಿ ಇನ್ನೂ ಲಾಂಗ್ ಪ್ರೊಸೆಸ್ ಅದರಲ್ಲಿ ಸಾಕಷ್ಟಿದೆ, ಬಟ್ ವಿಡಿಯೋ ಲೆಂದಿ ಆಗೋದ ಕಾರಣ ಕೆಲವೊಂದಿಷ್ಟು ಅಂಶಗಳನ್ನು ನಾನು ಆಲ್ಮೋಸ್ಟ್ ವಿಡಿಯೋ ಮಾಡ್ತಾ ಮಾಡ್ತಾ ಈ ರೀತಿ ಕಾಯಿಪಲ್ಯಗಳಾಗಿರ್ಬೋದು, ಹಣ್ಣುಗಳ ಬಗ್ಗೆ ನಾನು ಹೇಳಿರ್ತೀನಿ, ಹೇಳಿರ್ಬೋದು ಅಂದ್ಕೊಂಡು ಕೆಲವೊಂದಿಷ್ಟು ವಿಷಯಗಳನ್ನು ಹೇಳಿದ್ದೀನಿ. ನಿಮಗಿನ್ನೂ ಹೊಸದಾಗಿ ಗೊತ್ತಿದ್ದರೆ, ಅದ್ರ ಬಗ್ಗೆ ಮಾಹಿತಿ ಗೊತ್ತಿದ್ದರೆ ನನ್ನ ಕಮೆಂಟ್ಸ್ನಲ್ಲಿ ಬರೀರಿ, ನನಗೂ ಕೂಡ ತುಂಬ ಖುಷಿ ಅನಿಸುತ್ತೆ. ಸರಿ, ಹಾಗಿದ್ರೆ ನೋಡ್ಕೊಂಡು ಬರೋಣ ದಾಳಿಂಬೆ ಹಣ್ಣಲ್ಲಿ ಇರ್ತಕ್ಕಂಥ ಒಂದು ಒಳ್ಳೆಯ ಅಂಶ, ಒಂದು ಒಳ್ಳೆಯ ಗುಣ ಯಾವುದು ಅಂತ ನೋಡ್ಕೊಂಡು ಬರೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾನು ಇಲ್ಲಿ ದಾಳಿಂಬೆ ಹಣ್ಣನ್ನು ತೊಗೊಂಡು ಬಂದು ಸ್ವಚ್ಛ ಕ್ಲೀನಾಗಿ ತೊಳೆದು ಅದನ್ನು ಕಟ್ ಮಾಡಿ ಮಕ್ಕಳಿಗೆ ಕೊಡ್ತಾಯಿದ್ದೀನಿ. ಇವಾಗ ಈ ಸೀಸನ್ನಲ್ಲಿ ಸಾಕಷ್ಟು ಯಾವ್ಯಾವ ಸೀಸನ್ನಲ್ಲಿ ಯಾವ ಥರದ ನಿಮಗೆ ಹಣ್ಣುಗಳು ಸಿಗ್ತಾವಲ್ಲ ಅದನ್ನು ಚೆನ್ನಾಗಿ ಯೂಸ್ ಮಾಡ್ಕೊಂಬಿಡಿ. ಯಾಕಂದರೆ ಎಲ್ಲ ಹಣ್ಣುಗಳಲ್ಲಿ ಅದರದ್ದೇ ಆದ ಒಂದು ವಿಟಮಿನ್ ಜಾಸ್ತಿನೇ ಇರುತ್ತೆ. ಹಾಗಾಗಿ ಇವಾಗ ಈ ದಾಳಿಂಬೆ ಹಣ್ಣಿನಲ್ಲಿರುವಂಥ ಸಾಕಷ್ಟು ವಿಟಮಿನ್ಗಳ ಅಂಶ ಎಲ್ಲರಿಗೆ ಗೊತ್ತೇ ಇರೋದು, ಕೆಲವಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ಈ ವಿಡಿಯೋ ಮುಖಾಂತರ ಒಂದು ಸಣ್ಣ ಒಂದು ಮಾಹಿತಿ ಕೊಡೋಕ್ಕೆ ಇಷ್ಟಪಡ್ತೀನಿ ನನಗೊಂದು ಗೊತ್ತಿರೋ ಮಟ್ಟಿಗೆ. ಈ ದಾಳಿಂಬೆ ಹಣ್ಣಲ್ಲಿ ನೋಡಬೇಕಾದ್ರೆ ಸ್ನೇಹಿತರೆ, ಮೊದಲನೇದಾಗಿ ಆ್ಯಂಟಿ ಆಕ್ಸಿಡೆಂಟ್ಗಳು ನಮ್ಮ ಒಂದು ರಕ್ತವನ್ನು ಅದು ತೆಳುವಾಗೋದಕ್ಕೆ ಒಂದು ಪ್ರಯತ್ನ ಮಾಡುತ್ತೆ ಸ್ನೇಹಿತರೆ. ಜೊತೆಗೆ ಈ ದಾಳಿಂಬೆ ಹಣ್ಣನ್ನು ಮಲಬದ್ಧತೆ ಇರತಕ್ಕಂಥ ಪ್ರತಿಯೊಬ್ಬರಿಗೂ, ಜೊತೆಗೆ ಪಚನ ಆಗ್ತಿರಂಗಿಲ್ಲ ಊಟ ಆದಮೇಲೆ ಅಂತಿರ್ತಾರಲ್ಲ, ಅವರಿಗೆಲ್ಲ ಈ ಹಣ್ಣಿನ ರಸ ಆಗಲಿ ಅಥವಾ ಹಣ್ಣನ್ನು ಡೈರೆಕ್ಟಾಗಿ ತಿನ್ನೋದರಾಗಲಿ ಬೀಜಗಳನ್ನು ಜೀರ್ಣಕ್ರಿಯೆ ಶಕ್ತಿನ ಅದು ಚೆನ್ನಾಗಿ ಸುಧಾರಣೆ ಮಾಡುತ್ತೆ. ಜೊತೆಗೆ ನಮ್ಮ ಒಂದು ಸ್ಕಿನ್ ಟೋನ್ ಏನಿರುತ್ತಲ್ವ, ನಮ್ಮ ಚರ್ಮ ಮುಖದ್ದು ಸಾಕಷ್ಟು ಕ್ರೀಮ್ಗಳನ್ನ ಯೂಸ್ ಮಾಡ್ತಾನೆ ಇರ್ತೀವಿ, ಕಪ್ಪು ಕಲೆಗಳು ಹೋಗ್ತಾ ಇರೋದಿಲ್ಲ. ಜೊತೆಗೆ ಚರ್ಮ ನಮ್ಮದು ಒಂದು ಮುಖ ಡಲ್ಲಾಗಿರುತ್ತೆ, ಯಾಕೆ ಡಲ್ಲಾಗಿದ್ದೀರಿ ಅಂತ ಕೇಳ್ತಾ ಇರ್ತಾರಲ್ವ, ಅದು ಚೆನ್ನಾಗಿ ಹೊಳಪಾಗಬೇಕು, ಶೈನಿಂಗ್ ಆಗಬೇಕು, ಗ್ಲೋ ಅಂತ ಏನು ಹೇಳ್ತೀವಲ್ಲ ಅದು ಬರಬೇಕು ಅಂದರೆ ನಾವು ಮೊದಲೇ ಮತ್ತು ಹೊಟ್ಟೆಯಲ್ಲಿ ಈ ಥರದ ಒಂದು ಹಣ್ಣುಗಳನ್ನು ಸೇವನೆ ಮಾಡಬೇಕು. ಜೊತೆಗೆ ಈ ಹಣ್ಣಿನ ರಸದಿಂದ ನೀವು ಮುಖಕ್ಕೆ ಒಂದು ವಾರದವರೆಗೆ ಮಾಯ್ಶ್ಚರೈಸರ್ ಮಾಡಿದರೆ ತುಂಬ ಚೆನ್ನಾಗಿ ಹೊಳಪಾಗುತ್ತೆ. ಜೊತೆಗೆ ಇದರಲ್ಲಿ ಫೈಬರ್ ಜಾಸ್ತಿ ಇರೋದರಿಂದ ನಮ್ಮ ಬಾಡಿಯಲ್ಲಿರ್ತಕ್ಕಂಥ ಒಂದು ಕೆಟ್ಟ ಕೊಲೆಸ್ಟ್ರಾಲನ್ನು, ಅದು ಒಂದು ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುತ್ತೆ ಸ್ನೇಹಿತರೆ. ಇದರಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂಥ ಒಂದು ದೊಡ್ಡವಾದ ಒಂದು ಗುಣ ಇದೆ. ಜೊತೆಯರಿಗೆ ಇದು ಗರ್ಭಿಣಿಯವರಿಗೆ ಅಂತೂ ತುಂಬಾ ಹೇಳಿ ಮಾಡಿದಂಥ ಒಂದು ಒಳ್ಳೆಯ ಹಣ್ಣು. ಯಾಕಂದರೆ ಇದರಲ್ಲಿ vitamin C, vitamin E, vitamin A ಜಾಸ್ತಿ ಇದೆ. ಹಾಗಾಗಿ ಇದನ್ನು ಗರ್ಭಿಣಿಯರು, ಮಕ್ಕಳು, ಸಣ್ಣ ಮಕ್ಕಳು, ವಯಸ್ಸಾದವರು ಪ್ರತಿಯೊಬ್ಬರು ತಿನ್ನೋದರಿಂದ ನಮ್ಮ ಒಂದು ಬಾಡಿಯಲ್ಲಿ, ನಮ್ಮ ಒಂದು ದೇಹದಲ್ಲಿ ಎನರ್ಜಿ ಪವರ್, ಎಷ್ಟೊಂದು ಎನರ್ಜಿ ಆಗಿದ್ದಾರೆ ನೋಡಿ ಅವರು, ಅಷ್ಟು ಏಜ್ ಆದ್ರೂ ಎನರ್ಜಿ ಎಷ್ಟಿದ್ದಾರೆ ಅವ್ರ ದೇಹ ಅವ್ರನ್ನ ಅಂತ ಇನ್ನೊಬ್ರಿಗೆ ನಾವು ಕಂಪೇರ್ ಮಾಡ್ತಾ ಇರ್ತೀವಲ್ವ, ಹಾಗೆ ನಮಗೂ ಅವ್ರ ಥರ ಒಂದು ಎನರ್ಜಿ ಆಗಿರಬೇಕು ಅಂದರೆ ಈ ಥರದ ಒಂದು ಹಣ್ಣುಗಳನ್ನು ತಿನ್ನಿ. ಇದು ಸಾಕಷ್ಟು ಕಾಯಿಲೆಗಳನ್ನು ದೂರ ಮಾಡುತ್ತೆ. cancer ನಂಥ ಕಾಯಿಲೆಗಳನ್ನು ಕೂಡ ಇದು ತಡೆಗಟ್ಟುತ್ತೆ ಸ್ನೇಹಿತರೆ. ಸ್ತನ ಕ್ಯಾನ್ಸರು, ಕರುಳಿಂದು, ಶ್ವಾಸಕೋಶದ್ದು ಕಡಿಮೆ ಮಾಡುತ್ತೆ. ಜೊತೆಗೆ ಕಾಲು ನೋವು ಅಂತ ಗೋಳಾಡ್ತಾ ಇರ್ತೀವಲ್ವ, ನರಗಳದ್ದು ಒಂದು ಮೂಳೆಗಳ ಸಮಸ್ಯೆ ಕೂಡ ಕಡಿಮೆ ಮಾಡುತ್ತೆ. ಅಷ್ಟೊಂದು ಕಲರ್ಫುಲ್ ಆಗಿರ್ತಕ್ಕಂಥ ಈ ದಾಳಿಂಬೆ ಹಣ್ಣನ್ನು ನೋಡಿದ ತಕ್ಷಣ ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಅವ್ರಿಗೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣುವಂಗೆ ಒಂದು ಬೌಲಲ್ಲಿ ಹಾಕಿ ಕೊಡಿ. ಜೊತೆಗೆ ನೀವು ಮಕ್ಕಳಿಗೆ ಕೊಡೋದು ಮುಖಾಂತರ, ಮನೆಯಲ್ಲಿ ಎಲ್ಲರಿಗೂ ಕೊಡೋ ಮುಖಾಂತರ, ನೀವು ಮೇನಾಗಿ ಮನೆಯಲ್ಲಿರ್ತಕ್ಕಂಥ ಮಹಿಳೆಯರು ಕೂಡ ಈ ಒಂದು ದಾಳಿಂಬೆ ಹಣ್ಣನ್ನು ಹೆಚ್ಚಾಗಿ ಸೇವನೆ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನನಗೆ ತಿಳಿದ ಮಟ್ಟಿಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ಕೊಡೋಕೆ ಇಷ್ಟಪಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದರೆ ನೀವೇನು ಮಾಡ್ಬೇಕು ಹೇಳಿ? ನೋಡ್ಕೊಂಡು ಬಂದ್ರಲ್ಲ, ಏನು ಅನ್ನಿಸ್ತಾ? ಎಸ್, ಹೌದಲ್ವ ಸ್ನೇಹಿತರೆ, ಮಹಿಳೆಯರು ಕೂಡ ಅದನ್ನು ಜಾಸ್ತಿನೇ ತಿನ್ನಬೇಕಾಗತ್ತೆ. ಯಾಕಂದರೆ ನಮ್ಮದು ಡೆಲಿವರಿ ಆಗಿ ಬ್ಲಡ್ ಎಲ್ಲ ಹೋಗಿ ಇನ್ನೂ ಒಂದಿಷ್ಟು ವೀಕ್ನೆಸ್ ಆಗಿರ್ತೀವಿ. ಜೊತೆಗೆ ಇವು ಕಾಲು ಒಂದು 35 ಏಜ್ ಕ್ರಾಸ್ ಆಯಿತು ಅಂದರೆ ಕಾಲು ನೋವು, ಮೊಣಕಾಲು ನೋವು, ಮೊಣಕೈ ನೋವು ಅಂತ ಗೋಳಾಡ್ತಾನೆ ಇರ್ತೀವಿ. ಆ ಲಿಸ್ಟಲ್ಲಿ ನಾನು ಕೂಡ ಜಾಸ್ತಿನೇ ಇದ್ದೀನಿ ಅನ್ಕೋಬೋದು. ಹಾಗಾಗಿ ಅದು ಕಂಟ್ರೋಲಿಗೆ ಬರಬೇಕು, ಎಷ್ಟಾದರೂ ಒಂದು ಸ್ವಲ್ಪ ಎನರ್ಜಿಕ್ಕಾಗಿರಬೇಕು, ಇರುವವರೆಗೂ ಕೂಡ ನಾವು ಚೆನ್ನಾಗಿರಬೇಕು ಅಂತಾದರೆ ನಾವು ಇವತ್ತಿಂದ ಪ್ರತಿಯೊಬ್ಬರು ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಿ ಅವರು ಕೂಡ ಈಗ ಮಾರ್ಕೆಟಲ್ಲಿ ಹೋಗ್ರಿ, ಸಾಕಷ್ಟು ದಾಳಿಂಬೆ ಹಣ್ಣುಗಳು ಬಂದಿರ್ತವೆ. ಈ ಒಂದು ಸೀಸನಲ್ಲಿ ಆ ಹಣ್ಣಿನ ಒಂದು ಸವಿನ ಮಜಾನ ಅದನ್ನು ಅನುಭವಿಸಿ ಸ್ನೇಹಿತರೆ. ಯಾಕಂದರೆ ಆ ಹಣ್ಣಿನ ಒಂದು ರಸ ಏನಿರುತ್ತಲ್ಲ, ಇಷ್ಟೇ ಇಷ್ಟು ಬೀಜ, ಬಟ್ ಅದರಲ್ಲಿ ಅಷ್ಟೊಂದು ವಿಟಮಿನ್ ಇದೆ, ಅಷ್ಟೊಂದು ಒಳ್ಳೇದಿದೆ ಅನ್ನೋದಾದರೆ ನಾವು ಯಾಕೆ ಅದನ್ನು ಯೂಸ್ ಮಾಡ್ಬಾರ್ದಲ್ವ? ತುಂಬಾ ಕಡಿಮೆ ರೇಟಲ್ಲಿ ಕೂಡ ಸಿಗುತ್ತೆ. ಹಾಗಾಗಿ ತುಂಬ ಚೆನ್ನಾಗಿ ಅದು ರೇಟ್ ಹೆಚ್ಚಿಗಿದ್ದರೂ ಕೂಡ ಅದನ್ನು ತೊಗೊಂಡು ಅದನ್ನೊಂದು ರಸನ ತೊಗೊಳ್ಳಿ ಸ್ನೇಹಿತರೆ. ಅದನ್ನು ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಸಿಂಪಲ್ಲಾಗಿ ಹಣ್ಣು ಕಟ್ ಮಾಡಿ ಮಕ್ಳಿಗೆ ಹಾಕ್ಕೊಡ್ತಾ ಇರ್ತಾ ಇಲ್ವ, ನೀವು ಕೂಡ ತಿನ್ನಿ. ಇದು ಕಲರ್ಫುಲ್ ಆಗಿರ್ತಕ್ಕಂಥ ಒಂದು ಡಿಶ್ಶಿಗೂ ತುಂಬ ಚೆನ್ನಾಗಿರುತ್ತೆ. ಈಗ ಮೊಸರನ್ನ ಮಾಡಿದರೆ ಆ ಮೊಸರನ್ನ ಜೊತೆ ಇದನ್ನು ನಾವು ಮಿಕ್ಸ್ ಮಾಡ್ತೀವಲ್ವ, ತುಂಬ ಚೆನ್ನಾಗಿ ಕಾಣುತ್ತೆ. ಜೊತೆಗೆ ಅದು ಬಾಯಿಗೆ ಬಂದಾಗ ಅದರದ್ದೊಂದು ಮಜಾನ ಬೇರೆ ಇರುತ್ತೆ. ಹಾಗಾಗಿ ಇದರಲ್ಲಿ ಸಾಕಷ್ಟು ವೆರೈಟಿ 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 ನಾವು ಮಾಡ್ಬೋದು. ಅದು ಅಡುಗೆ ವಿಚಾರ ಬಂದಾಗ, ಆರೋಗ್ಯದ ವಿಚಾರ ಬಂದಾಗ ಯಾರೂ ನಿಮ್ಮ ಒಂದು ಆರೋಗ್ಯನ ಕೆಡಿಸ್ಕೊಳ್ಳದೆ, ಜೊತೆಗೆ ಈ ಶ್ರಾವಣ ಮಾಸದ ಸಂಭ್ರಮನ ಸವಿಯೋಕೆ ಸಿದ್ಧರಾಗಿರಿ ಅಂತ ಹೇಳಕ್ಕೆ, ಹಾಗಾದರೆ ನೀವೆಲ್ಲ ಥರದ ಹಣ್ಣುಗಳನ್ನು ಸೇವನೆ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಣ್ಣ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತಾ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಏನು ಮಾಡ್ಬೇಕು ಹೇಳಿ? ತುಂಬಾ ಜಾಣ ಅಲ್ವಾ? ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಈ ಉಪಯುಕ್ತ ಮಾಹಿತಿ ನಿಮಗೆ ಗೊತ್ತಿದ್ದರೆ ಇನ್ನೂ ನಿಮ್ಮ ಒಂದು ಕೆಲವೊಂದಿಷ್ಟು ಫ್ರೆಂಡ್ಸ್ ಇರ್ತಾರಲ್ವ, ಗೊತ್ತಿರೋದಿಲ್ಲ, ಎಲ್ಲೋ ಇರ್ತಾರೆ, ಹಣ್ಣುಗಳ ಬಗ್ಗೆ ಗೊತ್ತಿರುತ್ತೆ, ಆದರೆ ಡೀಪಾಗಿ ಕೆಲವೊಂದಿಷ್ಟು ಮಾಹಿತಿಗಳು ಗೊತ್ತಿರೋದಿಲ್ಲ ಅಂತ ಕೆಲವೊಂದು ನಿಮ್ಮ ಒಂದು ಫ್ರೆಂಡ್ ಸರ್ಕಲ್ ಇದ್ದರೆ ಈ ವಿಡಿಯೋನ ಶೇರ್ ಮಾಡಿ. ಹೊಸದಾಗಿ ಇದನ್ನು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಮುಖ್ಯ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಸಣ್ಣ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ತಮ್ಮ ಪ್ರೀತಿಯ ರಾಜೇಶ್ವರಿ. ಸರಿ, ಹೋಗಿ ಬರೋದಾ?